ಸರ್ಕಾರಿ ಕೆಲಸವನ್ನ ಕೊಡಿಸ್ತೀನಿ ಅಂತೇಳಿ ವಂಚನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಬಗೆದಷ್ಟು ಬಯಲಾಗ್ತಾ ಇದೆ ಸಂಧ್ಯಾ ನಾಗರಾಜ್ ಮೋಸದ ಜಾಲ. ಕೆಲಸ ಕೊಡಿಸುತ್ತೇನೆ ಅಂತ ಹಣ ಪೀಕಿರುವಂಥ ಕಾಂಗ್ರೆಸ್ ನಾಯಕಿ ಈಕೆ. ಬೆಂಗಳೂರು ಮಾತ್ರ ಅಲ್ಲ, ಯಾದಗಿರಿಯವರೆಗೂ ಕೂಡ ಮೋಸದ ಜಾಲ ಹರಡಿದೆ. ಸಂಧ್ಯಾ ಪವಿತ್ರ ನಾಗರಾಜ್ ವಿರುದ್ಧ ಜಯನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ರೂಪಾ ಎಂಬುವರ ತಮ್ಮನಿಗೆ ಸರ್ಕಾರಿ ನೌಕರಿಯನ್ನು ಕೊಡಿಸ್ತೀನಿ ಅಂತೇಳಿ ದೋಖಾ ಮಾಡಿದ್ದಾರೆ. ಇದು ಒಂದಲ್ಲ, ಸಾಕಷ್ಟು ಈ ರೀತಿಯಾಗಿ ಸಾಕಷ್ಟು ಜನರಿಗೆ ಈಕೆ ಮರಳು ಮಾಡಿರುವಂಥದ್ದು, ನಂಬಿಸಿ ಧೋಖಾ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಬಿಲ್ಡಪ್ ಕೊಡ್ತಾರೆ, ಆದರೆ ಮಾಡೋ ಕೆಲಸ ಮಾತ್ರ ವಂಚನೆ ಕೆಲಸ. ಯಾವುದು ಸರಿಯಾದ ಕೆಲಸವನ್ನು, ಯಾವುದೇ ಕೆಲಸವನ್ನು ನೆಟ್ಟಗಾಗಿ ಮಾಡಲಿಕ್ಕೆ ಬರೋದಿಲ್ಲ. ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತೇಳಿ ಧೋಖಾ ಮಾಡಿರುವಂಥ ಕೇಸ್ ಇದು. ಬಗೆದಷ್ಟು ಬಯಲಾಗ್ತಾ ಇದೆ ಸಂಧ್ಯಾ ನಾಗರಾಜ್ ಮೋಸದ ಜಾಲ.
ಸಂಧ್ಯಾ ಪವಿತ್ರ ನಾಗರಾಜ್ ಮೇಡಮ್, ನನಗೆ ದಯವಿಟ್ಟು ದುಡ್ಡು ಕೊಡಿ ಮೇಡಮ್, ತುಂಬ ಕಷ್ಟ ಇದೆ ಜೀವನ. ನನಗೆ ಹಾಸ್ಪಿಟ್ಲೆಲ್ಲ ತೋರ್ಸೋಕ್ಕೆ ದುಡ್ಡಿಲ್ಲ ಇವಾಗ, ತುಂಬ ಕಷ್ಟ ಆಗ್ತಾಯಿದೆ. ನನಗೆ ಉಸಿರ ಉಸಿರಾಟದ ತೊಂದರೆ ಎಲ್ಲ ಆಗ್ತಾಯಿದೆ. ದಯವಿಟ್ಟು ದುಡ್ಡು ಕೊಡಿ ಮೇಡಮ್, ನಿಮ್ಮ ಕೈ ಮುಗಿತೀನಿ. ತುಂಬ ಕಷ್ಟ ಇದೆ ಮೇಡಮ್, ಅರ್ಥ ಮಾಡ್ಕೊಂಡು ನಮ್ಮ ದುಡ್ಡು ನಮ್ಗೆ ಕೊಟ್ಬಿಡಿ ಮೇಡಮ್ ಪ್ಲೀಸ್. ಡೈಲಿ ಇಂಜೆಕ್ಷನ್ ಮಾಡಿಸ್ಬೇಕು ಮೇಡಮ್.
ಇವಾಗ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಗೌರ್ಮೆಂಟ್ ಜಾಬ್ ಕೊಡಿಸ್ತೀನಿ ಅಂತ ಹೇಳಿ ಪದೇ ಪದೇ ಮೋಸವನ್ನು ಮಾಡ್ತಿದ್ದಾರೆ. ಇದಕ್ಕೆ ಒಂದು ಕಲಿಬೇಕು ನಾವು, ಎಲ್ಲಿ ತನಕ ಮೋಸ ಹೋಗೋರು ಇರ್ತಾರಲ್ಲ ಅಲ್ಲಿ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಇಲ್ಲಿಯ ತನಕ ಇವರ ಜಾಲ ಎಲ್ಲಿ ತನಕ ಪತ್ತೆ ಆಗಿದೆ ಅಂತೇಳಿ, ಎಷ್ಟು ಜನರಿಗೆ ಮೋಸ ಮಾಡಿದ್ದಾರೆ, ಹೇಗೆ ಸದ್ಯ ಇವರ ಮೇಲೆ ಯಾವ ರೀತಿಯಾಗಿ ಕ್ರಮ ಆಗಿದೆ?
ಹೇಮಕುಮಾರ್, ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಈ ಆರೋಪಿತ ಏನಿದ್ದಾಳೆ ಈ ರೂಪಾ ಅನ್ನೋರಿಗೆ ರೂ ಪರಿಚಯ ಆಗಿರ್ತಾರೆ, ಭಾನು ಪ್ರಕಾಶ್ ಅನ್ನೋರು ಪರಿಚಯ ಆಗಿರ್ತಾರೆ. ಈ ವೇಳೆ ರೂಪಾ ತಮ್ಮನಿಗೆ ಸರ್ಕಾರಿ ಕೆಲಸ ಕೂಡ ಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಕೆಲಸದ ಡೀಲ್ ಕುದುರಿಸಿ ಮೊದಲಿಗೆ ಮೂರು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿ ಹಣವನ್ನು ಕೂಡ ಪಡ್ಕೊಂಡಿದ್ರಂತೆ. ಅದಾದ್ಮೇಲೆ ಕೆಲಸದ ಕೊಡಿಸಿದ ಹಿನ್ನೆಲೆಯಲ್ಲಿ ಈ ಸಂಧ್ಯಾ ಪವಿತ್ರ ನಾಗರಾಜ್ ಏನಿದ್ದಾರೆ ಇವ್ರಿಗೂ ಪರಿಚಯ ಆಗಿರುತ್ತೆ, ಇವರೇ ಹಣವನ್ನು ಪಡ್ಕೊಂಡಿರ್ತಾರೆ. ಹೀಗಾಗಿ ಆ ಈ ಒಂದು ಹಣವನ್ನು ಕೂಡ ವಾಪಸ್ ಕೇಳಿರ್ತಾರೆ ಹರೀಶ್ ಅನ್ನೋರು. ಬಳಿಕ ಸಂಧ್ಯಾ ಭೇಟಿಯಾಗಿದ್ದಾಗ ಕೆಲಸ ಕೊಡಿಸೋದಾಗಿ ಮತ್ತೆ ಏಳು ಪಾಯಿಂಟ್ ಏಳು ಸೊನ್ನೆ ಲಕ್ಷ ರೂಪಾಯಿ ಹಣವನ್ನು ಕೂಡ ಸಂಧ್ಯಾ ಪಡ್ಕೊಂಡಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಈಗ ಆರೋಪ ಕೂಡ ಲಭ್ಯವಾಗಿರುವಂತದ್ದು. ಸದ್ಯಕ್ಕೆ ರೂಪಾ ಅವರಿಂದ ಒಟ್ಟು ಹನ್ನೊಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ಹಣವನ್ನ ಸಂಧ್ಯಾ ನಾಗರಾಜನ್ ಟೀಮ್ ಪಡ್ಕೊಂಡಿದೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಆದ್ರೆ ಕೆಲಸವನ್ನು ಕೊಡಿಸದೆ ಹಣವನ್ನು ವಾಪಸ್ ಕೊಡದೆ ಸಂಧ್ಯಾ ಅಂಡ್ ಟೀಮ್ ಈಗ ಆ ಯಾಮಾರಿಸ್ತಾ ಇರುವಂತದ್ದು. ಮೊದಲಿಗೆ ಈ ಬಗ್ಗೆ ಠಾಣೆಗೆ ಹಾಜರಾಗಿ ಹಣ ವಾಪಸ್ ಕೊಡಿಸೋದಾಗೂ ಕೂಡ ಸಂಧ್ಯಾ ಮತ್ತು ಈ ಹರೀಶ್ ಏನಿದ್ದಾರೆ ಇವರು ಕೂಡ ಒಪ್ಕೊಂಡಿರ್ತಾರೆ. ಬಳಿಕ ಆಂಟಿಸಿಪೇಟರಿ ಬೇಲ್ ಮಾಡ್ಕೊಂಡು ಸಂಧ್ಯಾ ನಾಗರಾಜ್ ಓಡಾಡ್ತಾ ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ಒಳಗೆ ಏಳು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಹಣ ವಾಪಸ್ ಕೊಡೋದಾಗೂ ಕೂಡ ಮುಚ್ಚಳಿಕೆ ಪತ್ರವನ್ನು ಕೂಡ ಬರೆದು ಕೊಟ್ಟಿರ್ತಾರೆ. ಸದ್ಯಕ್ಕೆ ಈ ಬಗ್ಗೆ ಹಣವನ್ನ ವಾಪಸ್ ಕೇಳಿದಂತಹ ಸಂದರ್ಭದಲ್ಲಿ ಆ ಕೋರ್ಟ್ ನಲ್ಲೇ ನೋಡ್ಕೊಳ್ತೀನಿ ಅಂತ ಸಂಧ್ಯಾ ಹೇಳಿದಾರಂತೆ. ಈಗ ಸದ್ಯಕ್ಕೆ ಏನು ಹಣವನ್ನ ಕಳೆದುಕೊಂಡಿದ್ದಾರೆ ಅವರು ಜಯನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣವನ್ನ ದಾಖಲಿಸಿದ್ದಾರೆ. ಇನ್ನು ಈ ಸಂಧ್ಯಾ ನಾಗರಾಜ್ ಬೆಂಗಳೂರಿನಲ್ಲೇ ಅಷ್ಟೇ ಅಲ್ಲ, ಯಾದಗಿರಿಯಲ್ಲೂ ಕೂಡ ಒಬ್ಬರಿಗೆ ಯಾಮಾರಿಸಿರುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಯಾದಗಿರಿಯ ಮತ್ತೊಬ್ಬ ಮಹಿಳೆ ಮತ್ತು ಯಾ ಈ ಯಾ ಬೆಂಗಳೂರಿನ ಮತ್ತೊಬ್ಬ ಮಹಿಳೆ ಮತ್ತು ಯಾದಗಿರಿಯ ಯುವಕನಿಗೂ ಕೂಡ ಈಕೆ ವಂಚನೆ ಮಾಡಿದ್ದಾಳೆ ಅನ್ನೋದು ಆರೋಪ ಕೂಡ ಇರುವಂತದ್ದು. ಬೆಂಗಳೂರಿನ ವೀಣಾ ಎಂಬ ಮಹಿಳೆಗೆ ಆ ಕೆಲಸ ಕೊಡಿಸ್ತೇನೆ ಅಂತ ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಕೂಡ ವಸೂಲಿ ಮಾಡಿದಾರಂತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಂ ಎಸ್ ಬಿಲ್ಡಿಂಗ್ ನಲ್ಲಿ ಕೆಲಸ ಕೊಡಿಸೋದಕ್ಕೆ ಇಪ್ಪತ್ತು ಲಕ್ಷ ವಂಚನೆ ಮಾಡಿರುವಂತಹ ಬಗ್ಗೆ ಈಗ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಮೂರು ವರ್ಷ ಆದ್ರೂ ಕೂಡ ಕೆಲಸ ಕೊಡಿಸಿಲ್ಲ, ಹಣ ಆದ್ರೂ ವಾಪಸ್ ಕೊಡಿ ಅಂತ ಹೇಳಿ ಆ ದುಂಬಾಲು ಬಿದ್ದಿದ್ದಾರೆ ವೀಣಾ ಅನ್ನೋ ಮಹಿಳೆ. ಆದ್ರೆ ಈ ಬಗ್ಗೆ ಜನವರಿ ಇಪ್ಪತ್ತೈದನೇ ತಾರೀಕು ಜ್ಞಾನಭಾರತಿ ಪೊಲೀಸ್ ಠಾಣೆಗಳು ಕೂಡ ವೀಣಾ ಅವರು ದೂರು ದಾಖಲಿಸಿದ್ದಾರೆ. ಆದ್ರೆ ಎಫ್ I R ದಾಖಲು ಮಾಡದೆ ಕೇವಲ ಎನ್ ಸಿ ಆರ್ ಅನ್ನು ಕೂಡ ದಾಖಲು ಮಾಡಲಾಗಿದೆ. ಇನ್ನು ಯಾದಗಿರಿ ಯುವಕನಿಗೂ ಕೂಡ ಇದೇ ರೀತಿ ಸಂಧ್ಯಾ ವಂಚಿಸಿರುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಈಗ ಸದ್ಯಕ್ಕೆ ಅನಾರೋಗ್ಯದಿಂದ ಈ ಯುವಕ ಹಾಸಿಗೆ ಹಿಡಿದಿದ್ದಾನೆ, ಯುವಕ ಚಂದು ಎಂಬಾತ. ಈತನಿಗೂ ಕೂಡ ಯಾಮಾರಿಸಿ ವಂಚನೆ ಮಾಡಿರುವಂತಹ ಆರೋಪ ಕೂಡ ಸಂಧ್ಯಾ ಮೇಲೆ, ಸಂಧ್ಯಾ ಅಂಡ್ ಗ್ಯಾಂಗ್ ಮೇಲೆ ಬಂದಿರುವಂತದ್ದು. ಒಟ್ಟಾರೆಯಾಗಿ ದೊಡ್ಡ ದೊಡ್ಡ ಆ ನಾಯಕರ ಜೊತೆ, ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರ ಜೊತೆ, D C M D K Shivakumar ಅವರ ಜೊತೆ, ಇನ್ನೂ ಅನೇಕ ಕೈ ನಾಯಕರ ಜೊತೆ ಈಕೆ ತರಿಸ್ಕೊಂಡಿದ್ದಾಳೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಾನೇ ದೊಡ್ಡ ಕಾಂಗ್ರೆಸ್ ನಾಯಕಿ ಅಂತ ಬಿಲ್ಡಪ್ ಅನ್ನು ಕೂಡ ಕೊಡ್ತಾ ಇರ್ತಾಳೆ. ಆದ್ರೂ ಕೂಡ ಇಂತಹ ಸಂದರ್ಭದಲ್ಲಿ ಆ ಅಮಾಯಕರಿಗೆ ಕೆಲಸ ಕೊಡಿಸೋದಾಗಿ ಲಕ್ಷಾಂತರ ರೂಪಾಯಿ ಹಣ ಪೀಕಿ ಈ ಕಡೆ ಕೆಲಸನೂ ಕೊಡ್ದೇನೆ ಮತ್ತೆ ಆಂಟಿಸಿಪೇಟರಿ ಬೇಲನ್ನ ಈಕೆ ಅನೇಕ ಮಂದಿಗೆ ಮೋಸ ಮಾಡ್ಕೊಂಡು ಓಡಾಡ್ತಾ ಇರುವಂತದ್ದು ನಿಜಕ್ಕೂ ಕೂಡ ದುರಂತವೇ ಸರಿ. ಈ ಬಗ್ಗೆ ಜಯನಗರ ಪೊಲೀಸರು ಕೂಡ ಈಗ ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಎಫ್ I R ಅನ್ನು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈಕೆ ಏನು ಬರೆದು ಕೊಟ್ಟಿದ್ಲಲ್ಲ, ಆ ಒಂದು ಮುಚ್ಚಳಿಕೆ ಪತ್ರವನ್ನು ಕೂಡ ಬರೆದು ಕೊಟ್ಟಿರ್ತಾಳೆ, ಅದರ ಆಧಾರದ ಮೇಲೂ ಕೂಡ ತನಿಖೆ ನಡೆಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಸದ್ಯಕ್ಕೆ ಸಂಧ್ಯಾ ನಾಗರಾಜ್ ಅವರನ್ನ ಕರೆಸ್ತಾರಾ ಅಥವಾ ನೋಟಿಸ್ ಕೊಟ್ಟು ಸುಮ್ಮನೆ ಆಗ್ತಾರಾ ಪೊಲೀಸರು ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. Hemakumar.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.